ಅಂದ್ರೆ ಚಾಲೆಂಜ್ ಅಂದ್ರೆ ಮೊದಲಿಗೆ ನೀವು ಅರ್ಜುನ್ ಜನ್ಯ ಅವ್ರ ಜೊತೆ ಒಂದ್ಸಲ ಓಕೆ ಅಂದ್ಮೇಲೆ ಚಾಲೆಂಜ್, ಅದೇ ಮುಗೀತು ಅಂತ ಕತೆ.
ಚಾಲೆಂಜ್. ಮೊದಲ ಚಾಲೆಂಜ್ ಅಲ್ಲಿಂದನೇ ಶುರು ಆಗುತ್ತೆ.
ಹೌದು, ಅಂದ್ರೆ ಯಾವಾಗ್ಲೂ ಅಪರೂಪಕ್ಕೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು, ಸರ್ ಏನಿಲ್ಲ ಸರ್, ಒಂದ್ ನಾಲ್ಕೇ ನಾಲ್ಕು ದಿವಸ ಬಂದು ಡ್ಯಾನ್ಸ್ ಮಾಡ್ಬೇಕು ಅಂತ. ಹಾ ಮಾಡ್ಲಿ, ಶಿವಣ್ಣ ಮತ್ತೆ ಉಪ್ಪಿ ಸರ್ ಡ್ಯಾನ್ಸ್ ಮಾಡ್ತಾರೆ, ನಾನ್ ನೋಡಿದ್ರೆ ಸಾಕಲ್ವಾ ಅಂತ. ಇಲ್ಲ ಸರ್ ನೀವು ಮಾಡ್ಬೇಕು ಅಂತ. ಕಳ್ಸಿ ಸರ್ ಸ್ಟೆಪ್ಪು ಅಂದ್ರೆ ಮನುಷ್ಯ ನೋಡಿ ಮತ್ತೆ ಊರು ಬಿಡ್ಬೇಕು, ಅಡ್ರೆಸ್ ಬರ್ದು ಇವ್ರ ಹೆಸರು ಬರ್ದು. ನಾನು ಊರು ಬಿಡೋದಕ್ಕೆ ಕಾರಣ ನಮ್ಮ ನಿರ್ದೇಶಕ ಅಂತ ಒಂದು ಹೆಜ್ಜೆ ಹಾಕಲ್ಲ ಅವರು.
ಅರ್ಜುನ್
ಅಂದ್ರೆ ಚಾಲೆಂಜ್ ಏನ್ ಮಾಡೋದು, ಒಂದ್ಸಲ ಒಪ್ಕೊಂಡ್ಮೇಲೆ ಏನು ಮಾಡೋಕ್ಕಾಗಲ್ಲ.
ಹಾ
ಬಟ್ the beauty is, ನಾನು ಕೇಳಿದೆ ಅಂದ್ರೆ ನಾನು ಈ ಪಾತ್ರವಾಗೇ ಡ್ಯಾನ್ಸ್ ಮಾಡ್ಬೇಕಾ ಅಂತ. ಅಂದ್ರೆ ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಎಲ್ಲಾ ಪೋಸ್ಟರ್ ನೋಡಿ ಓಡಿಸ್ತಾ ಇದ್ದಾರೆ, ಅಂದ್ರೆ ಅದ್ ನಾನು ಅರ್ಜುನ್ ಜನ್ಯ ಅವರಿಂದ ಓಡ್ತಾ ಇರೋದು.
ಹೌದು.
<laughs> ಸೊ ಈ ಸಿ ಇದ್ರಲ್ಲೂ ಅಷ್ಟೇ, ಒಂದು ಒಂದೂವರೆ ದಿವಸ ಓಡಿಸಿದ್ರು ಫಸ್ಟಿಗೆ, ಓಡಿಸಿ ಆಮೇಲೆ ಕುಣಿಸಿದ್ರು. ಆ ದೇವ್ರದ ಇದನ್ನ ಲಾಸ್ಟ್ಗೆ ನನಗೇನ್ ಕಂಫರ್ಟಬಲ್ ಆಗುತ್ತೆ ಅದೇ ಸ್ಟೆಪ್ ಹಾಕೋಕ್ ಬಿಟ್ರು. I think ಇದೆಲ್ಲ ಕಾಮಿಡಿ ಸೈಡಿಗೆ ಇಟ್ರೆ ನನಗೆ ನಾನು ಕೆಲಸ ಮಾಡ್ತಾ ಇರುವಂತಹ ಪ್ರಾಜೆಕ್ಟ್ಗಳಲ್ಲಿ ತುಂಬಾ ಕಲಿಯೋಕ್ ಸಿಕ್ಕಿರುವಂತಹ, ತುಂಬಾ ತೊಡಗಿಸ್ಕೊಳ್ಳೋಕೆ ಸಿಕ್ಕಿರುವಂತ ಒಂದು ಪ್ರಾಜೆಕ್ಟ್ ಅಂದ್ರೆ ಅದು ಫಾರ್ಟಿ ಫೈವ್. ನನಗೆ ಈ ಸಿನಿಮಾ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಾನು ರಮೇಶ್ ಅಣ್ಣನ ಹತ್ರನೂ ಹೇಳ್ತಾ ಇರ್ತೀನಿ, ಯಾಕಂದ್ರೆ ಇದು ನನಗೆ ಕನ್ನಡಕ್ಕೆ ಒಂದ್ ಒಳ್ಳೆ ಸಿನಿಮಾ ಆದ್ರೆ ಸಾಲಲ್ಲ, ಭಾರತಕ್ಕೆ ಒಂದ್ ಒಳ್ಳೆ ಸಿನಿಮಾ ಆಗ್ಬೋದು, ಅದ್ರ ಕ್ಷಮತೆ ಇದೆ ಇದಕ್ಕೆ. ಸೊ ಅದು ಆ ಲೆವೆಲ್ ತನಕ ಹೋಗ್ಬೇಕು. ನಾನು ಯಾವಾಗ್ಲೂ ಹೇಳ್ತಾ ಇರೋದು, ಯಾವಾಗ್ಲೂ ಫೋನ್ ಮಾಡಿ ಅವ್ರಿಗೆ ತೊಂದರೆ ಕೊಡ್ತಾ ಇರ್ತೀನಿ, ಇದು ವಿ ಎಫ್ ಎಕ್ಸ್ ಎಲ್ಲ ಚೆನ್ನಾಗ್ ಆಗ್ತಾ ಇದೆಯಾ, ಇದು ಸಾಂಗ್ ಎಲ್ಲ ಚೆನ್ನಾಗ್ ಬರ್ತಾ ಇದೆಯಾ, ಆರ್ ಆರ್ ಎಲ್ಲ ಚೆನ್ನಾಗ್ ಬರ್ತಾ ಇದೆಯಾ. ಈ ಸಿನಿಮಾಗಿರೋ ದೊಡ್ಡ ಅಭಿಮಾನಿಗಳು ನಾನೊಬ್ಬ. ಅಂದ್ರೆ ಇದು ಒಳ್ಳೆ ಸಿನಿಮಾ ಆಗ್ಬೇಕು ಅನ್ನೋದಷ್ಟೇ. ಇದ್ರಲ್ಲಿ ನನಗೆ, ನಾನು ಈಗ ಸಾಂಗ್ ಅಲ್ಲೇ ಶಿವಣ್ಣ ಬರ್ಬೇಕಾದ್ರೆ ವಿಸಿಲ್ ಹೊಡಿತಾ ಇದ್ದೆ, ನನಗೆ ಇದ್ರಲ್ಲಿ ಶಿವಣ್ಣ ಬರ್ಬೇಕಾದ್ರೆ ವಿಸಿಲ್ ಹೊಡಿಬೇಕು, ಉಪ್ಪಿ ಸರ್ ಬರ್ಬೇಕಾದ್ರೆ ವಿಸಿಲ್ ಹೊಡಿಬೇಕು. ಸೊ ಇದು ನನಗಿರುವಂತಹ ಒಂದು ದೊಡ್ಡ ಕುತೂಹಲ. ಸೊ ಮೊಮೆಂಟ್ಸ್ ಇದೆ ಅಲ್ಲ, ವಿಸಿಲ್ ಹೊಡಿದೇ ಇರೋದಕ್ಕೆ ಬಹಳ ಕಮ್ಮಿ ಟೈಮ್ ಇದೆ.
ಅಂಡ್ ಆ ರೀತಿಯ ಮೂಮೆಂಟ್ಸ್ ಕೂಡ ಇದೆ. ವಾಹ್.
ಸೊ ಇವರಿಬ್ರು ಯಾವಾಗ ಕಾಣಿಸ್ಕೋತಾರೆ ಆವಾಗ ವಿಸಿಲ್ ಹೊಡಿಬೇಕು ಅನ್ಸುತ್ತೆ, ಯಾವಾಗ್ಲೂ ಅನ್ಸುತ್ತೆ, ಇದ್ರಲ್ಲಿ ಜಾಸ್ತಿ ಅನ್ಸುತ್ತೆ. ಯಾಕಂದ್ರೆ ನನ್ ಚೆನ್ನಾಗೆ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ, ಸತ್ಯ ಸರ್ ಇರ್ಬೋದು ಅಥವಾ ಅರ್ಜುನ್ ಜನ್ಯ ಅವರು ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಬಹಳ ಕ್ರಾಫ್ಟ್ಸ್ಮನ್ಶಿಪ್ ಶಿಪ್ ಇದೆ ಇದರಲ್ಲಿ. ಸೊ ಹಾಗಾಗಿ ನಾನು ಕೂಡ ಇದರ ಭಾಗವಾಗಿದ್ದು ಒಂದು ನನ್ನ ಭಾಗ್ಯ. ಸೊ ಕುಣಿಯೋದಕ್ಕೆ ಕಷ್ಟ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಅರ್ಜುನ್ ಜನ್ಯ ಅವ್ರನ್ನ ಒಪ್ಕೊಂಡ್ಮೇಲೆ ಕುಣಿಸ್ತಾರೆ, ಕುಣಿಬೇಕಷ್ಟೇ.
ಬಟ್ ನೀವು ಹೇಳಿದ್ರಿ ನಿಮಗೆ ಟೈಗರ್ ಡ್ಯಾನ್ಸ್ ತುಂಬಾ ಕಂಫರ್ಟ್ ಅಂತ ಹೇಳಿ. ಹುಲಿ ವೇಷ ಅಂತಂದ್ರೆ ಹುಲಿ ಹುಲಿ ಡ್ಯಾನ್ಸ್ ಅಂದ್ರೆ ಎಲ್ರಿಗೂ ಬಹಳ ಇಷ್ಟ. ಆ ಗೆಟೋ ಕಿಡ್ಸ್ಗೆ ಅದು ಹೊಸದಾಗಿರ್ಬೋದು. ಅವರು ಕ್ಯೂರಿಯಸ್ ಆಗಿ ಏನಾದ್ರು ಕೇಳಿದ್ರ what is this ಅಂತ ಏನಾದ್ರು ನಿಮ್ ಜೊತೆ?
ಹಾ, ಅಂದ್ರೆ ಅವರು ಫಸ್ಟಿಗೆ ಮಾಡ್ಬೇಕಾದ್ರೆ ಆ ಸ್ಟೆಪ್ ಮಾಡ್ಬೇಕಾದ್ರೆ ಏನು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ ಇದು ನಮ್ಮ ಜಾನಪದ ಇದು ಅಂದ್ರೆ ಎಕ್ಸಾಕ್ಟ್ಲಿ ಈ ತರ ನಮ್ ನಮ್ಮಲ್ಲಿದೆ ಅಂದ್ರು. ಎಕ್ಸಾಕ್ಟ್ಲಿ ಈ ತರದ್ ನಮ್ಮಲ್ಲಿದೆ ತೋರಿಸಿ ಅಂತ. ಆಮೇಲೆ ತೋರ್ಸಿದ್ಮೇಲೆ ಅವರು ಮಾಡಕ್ ಶುರು ಮಾಡಿದ್ರು. ಅವ್ರು ಹೇಳಿದ್ರು ನಮ್ದ್ರಲ್ಲೂ ಇದಿದೆ. ಸಿ ಅಂದ್ರೆ ಮನುಷ್ಯ ಜಾನಪದದಲ್ಲಿ ಎಲ್ಲರೂ ಕೂಡ ನಾವು ಮೂಲದಲ್ಲಿ ಒಂದೇ. ಒಂದ್ ಸಣ್ಣ ಸಣ್ಣ ಹೆಜ್ಜೆಗಳು, ಸಣ್ಣ ಸಣ್ಣ ಕಾಲೆತ್ತೋ ರೀತಿ ಬದಲಾಗ್ಬೋದು, ಆದ್ರೆ ಅದ್ರಲ್ಲಿರೋ ಒಂದು ಒಂದೇ ಭಾವ ಏನಂದ್ರೆ ನಮ್ಮಲ್ಲಿರುವಂತಹ ಎಲ್ಲಾ ಖುಷಿಯನ್ನ ಹೊರಗೆ ಹಾಕೋದು. ಅದು ಜಾನಪದದ ದೊಡ್ಡ ಕ್ಷಮತೆ. I think ಅದು ಹುಲಿವೇಷದಲ್ಲೂ ಇದೆ, ಅಥವಾ ಕಂಗೀಲಲ್ಲೂ ಇದೆ, ಅಥವಾ ಇಲ್ಲಿರುವಂತಹ ಡೊಳ್ಳು ಕುಣಿತದಲ್ಲೂ ಇದೆ, ಅಲ್ಲಿ ಬಡಿಯುವಂತ ಎಲ್ಲದರಲ್ಲೂ ಕೂಡ ನಮ್ಮಲ್ಲಿರುವಂತಹ ರಸವನ್ನ ಹೊರಗೆ ಹಾಕ್ಬೇಕು. ಅಲ್ಲೂ ಇದೆ ಅನ್ನೋದನ್ನ ಕೇಳಿದಾಗ ಬಹಳ ಖುಷಿ ಆಯ್ತು. ಅವರು ಅದನ್ನ ಕಲ್ತರು, ಅಷ್ಟೇ ಎಂಜಾಯ್ ಮಾಡಿದ್ರು. ಅವರು ಅವ್ರು ಡ್ಯಾನ್ಸ್ ಮಾಡಿದ್ರು, ಅದನ್ನ ಕಲಿಯಕ್ಕಾಗಿಲ್ಲ, ನೋಡಿದ್ವಿ ಅಷ್ಟೇ.
ಬಟ್ ಅಣ್ಣನ ಜೊತೆ ಡ್ಯಾನ್ಸ್ ಮಾಡಿದ್ದು ನಿಮ್ಮ ಜೀವನದಲ್ಲಿ ಎಷ್ಟು ಸಂತೋಷ ತಂದ್ಕೊಡ್ತು?
ಬಹಳ ಖುಷಿ ಆಗತ್ತೆ. ನಾನು ಅದೇ ಯಾವಾಗ್ಲೂ ಹೇಳ್ತಾ ಇದ್ದೆ ನಾನು, ಅಂದ್ರೆ ಒಂದು ಆ, ನಾನು ಮತ್ತೆ ಶಿವಣ್ಣ ಅವರು ಒಂದು ಯಾವುದೋ ಒಂದು ಸೀಕ್ವೆನ್ಸ್ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಕಾಲಿಗೆ ಒಂದು ಏಟಾಗಿತ್ತು, ಒಂದು ಸಣ್ಣದು. ಬಟ್ ನಾನು ನೋಡಿದ್ದೀನಿ, ಅಂದ್ರೆ ನಾವು ನಟರು ಎಷ್ಟು ಸೆನ್ಸಿಟಿವ್ ಇರ್ತೀವಿ, ನಾವೆಷ್ಟು ಅಟೆನ್ಷನ್ ಸೀಕ್ ಮಾಡ್ತೀವಿ. ನಾನು ಹೇಳಿದೆ, ಅವ್ರ ಜೊತೆ ಕೆಲಸ ಮಾಡೋದ್ರ ಹತ್ರ ಹೇಳಿದೆ, ಅವ್ರ ಕಾಲಿಗೆ ಸ್ವಲ್ಪ ಏಟಾಗಿದೆ, ಏನಾದ್ರೂ ಮಾಡಿ ಸ್ವಲ್ಪ ಇದ ಇದು ಹಾಕ್ತೀರಾ ಅಂತ. ಹತ್ರ ಹೋದ ತಕ್ಷಣ ಹೇಳಿದೆ, ಇದು ಮಾಡಬೇಡ ಹೋಗು ಅಂತ. ಯಾಕೆಂದ್ರೆ ಅಷ್ಟು ಅಟೆನ್ಷನ್ ಒಬ್ಬ ನಟನ ಮೇಲೆ ಬಂದ್ರೆ ಅಲ್ಲಿ ಕೆಲಸ ನಡೆಯೋದಕ್ಕೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಒಬ್ಬ ಯಾವತ್ತೂ ಕೂಡ ಅಷ್ಟು ಅಟೆನ್ಷನ್ ಇದ್ ಮಾಡಬಾರ್ದು, ಅವ್ನ್ ಕೆಲಸ ಮಾಡ್ಬೇಕು, ಅವ್ನು ಸೈಡಿಗೆ ಹೋಗ್ಬೇಕು. ಅದನ್ನ ಹೇಳಲ್ಲ ಅವರು. ಕೆಲವರು ಮಾತಾಡ್ತಾರೆ, ಕೆಲವರು ಅದನ್ನ ನಡ್ಕೊಳ್ತಾರೆ. I think ಅಣ್ಣ ಅವರ ಮನೆತನದಲ್ಲಿ ಆ ನಡ್ಕೊಳ್ಳುವಂತ ಗುಣ ಇದೆ, ಅದನ್ನ ನಾನು ಕಲ್ತಿದ್ದೀನಿ. ಅಂದ್ರೆ ಕಲ್ತಿಲ್ಲ, ಅದನ್ನ ನೋಡಿದ್ದೀನಿ. ಕಲ್ತಿದ್ದೀನಿ ಅಂತ ಹೇಳಿದ್ರೆ ದೊಡ್ಡದ ಇಲ್ಲ, ಕಲ್ತಿದ್ದೀನಿ, ನೋಡಿದ್ದೀನಿ ನಾನು. ಜೊತೆಗೆ ಉಪ್ಪಿ ಸರ್ ಅಂದ್ರೆ ಅವ್ರ ಜೊತೆ ನಾನು ನಾನು ಅವರ ನಿರ್ದೇಶನದ ದೊಡ್ಡ ಅಭಿಮಾನಿ. ಅವರ ಪೋಸ್ಟರ್ ನೋಡ್ಕೊಂಡು ನಾನು ಸಿನಿಮಾ ಕಲ್ತವನು. ನಾನು ಕಲ್ತಿದ್ದೀನಿ ಅಂದ್ರೆ ನನ್ಗೆ ಸಿನಿಮಾ ಮಾಡ್ಬೇಕು ಅಂತ ಅನ್ಕೊಂಡವನು. ಅವ್ರ ಜೊತೆ ನನಗೆ ಸಾವಿರ ವಿಷಯಗಳು ಡಿಸ್ಕಸ್ ಮಾಡ್ಬೋದು. ಅವ್ರು ತುಂಬಾ ಏನಾದ್ರೂ ಕೇಳಿದ್ರೆ, ಈಗ ಯಾವ್ದೋ ಒಂದು ವಿಷಯ ಬರುತ್ತೆ, ಯಾವ್ದೋ ಒಂದು ಕೇಳಿದ್ರೆ ಯಾಕಿದೆ ಹೀಗೆ ಜೀವನ ಅಂತ ಏನಾದ್ರು ಮಾತಾಡ್ತಾ ಹೋದ್ರೆ, ಯಾಕೆ ಯೋಚನೆ ಮಾಡ್ತೀರಾ ಅಷ್ಟು, ಆರಾಮಾಗಿದೆ ಅಲ್ವಾ ಮುಂದೆ ಅಲ್ವಾ, ಆರಾಮಾಗಿರಿ, ಚೆನ್ನಾಗಿರಿ ಅಂತಾರೆ. ಅಂದ್ರೆ ಅವರ ಅನುಭವದಿಂದ ಒಂದು ಆಧ್ಯಾತ್ಮಿಕ ಇದೆ, ಅದು ಕೂಡ ಬಹಳ ಖುಷಿ ಆಗುತ್ತೆ. ನನ್ನ ಭಾಗ್ಯ. ಕೆಲವು ಸಲ ನಾನು ಯಾವಾಗ್ಲೂ ಹೇಳ್ತೀನಿ, ಅಂದ್ರೆ ನಾವು ದುಡ್ಡು ನಮಗ್ ದುಡ್ಡು ಕೊಟ್ಟು ಒಂದು ಒಳ್ಳೆಯ ಜೀವನದ ಕೋರ್ಸ್ ಅನ್ನ ಯಾವ್ದಾದ್ರು ಫೀಲ್ಡ್ ಅದು ಕಲ್ಸುತ್ತೆ ಅಂದ್ರೆ ಅದು ಸಿನಿಮಾ ಮಾತ್ರ ಅಂತ. I think ನನ್ನ ಭಾಗ್ಯ, ಈ ಸಿನಿಮಾದ ಭಾಗವಾಗಿರೋದು ಕೂಡ ನನ್ನ ಭಾಗ್ಯ.
ಎಲ್ರಿಗೂ ನಮಸ್ಕಾರ. ಓಕೆ, ಒಂದು ಸಿನಿಮಾ ಮಾಡೋದೇ ಕಷ್ಟ, ಅದರಲ್ಲಿ ಒಂದು ಅದ್ದೂರಿ ಸಿನಿಮಾ ಮಾಡಿ ಅದ್ರ ಜೊತೆಗೆ ಪ್ರಮೋಷನ್ ಸಾಂಗ್ ಮಾಡೋದು ಕನ್ನಡದಲ್ಲಿ ತುಂಬಾ ವಿರಳ. ಫಾರ್ಟಿ ಫೈವ್ಗೆ ಅದನ್ನ ಮಾಡಿದ್ದಾರೆ. ಅದೆಲ್ಲ ಕ್ರೆಡಿಟ್ ನಮ್ಮ ನಿರ್ಮಾಪಕರಿಗೆ ಹೋಗ್ಬೇಕು. ಯಾಕಂದ್ರೆ ಸಿನಿಮಾ ಮಾಡೋ ಒಂದು ಸಿನಿಮಾ ಮಾಡೋ ಬಜೆಟ್ ಅಷ್ಟು ಇದು ಸಾಂಗ್ ತಗೊಂಡಿದೆ. ಸೊ ಅವರ ಸಾಹಸನ ನಾವು ಮೆಚ್ಚಲೇಬೇಕು. ಅದೇ ತರ ಆ, ನಮ್ಮ ಜಾನಿ ಮಾಸ್ಟ್ರು ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡಿದ್ರು. ಒಂದು ಅವರ ಹಿಂದಿನ ಸಿನಿಮಾ ಸ್ಟೈಲ್ಗಳಲ್ಲೇ ಬೇರೆ ಇತ್ತು. ಬಟ್ ಈ ಸಿನಿಮಾ ಅವರು ಎಲ್ಲ ಹಿಟ್ ಸಾಂಗ್ ಅಲ್ಲಿ ಇದನ್ನ ಅವರು ಸಾಂಗ್ ಕೇಳಿದಾಗಿಂದ ಅವ್ರ ಸ್ಟೈಲು ಕೂಡ ಚೇಂಜ್ ಮಾಡಿಕೊಂಡು ಮಕ್ಕಳ ಜೊತೆಗೆ ನಮ್ಮ ಆ, ನಟರು ಕೂಡ ಅವ್ರು ನೋಡ್ಬೇಕು, ನೋಡಕ್ಕೆ ಚಂದ ಆಯ್ತಾ. ಮೇಕಿಂಗ್ ನೋಡಿದಾಗ ಗೊತ್ತಾಗತ್ತೆ ಅವ್ರು ಎಷ್ಟು ಮ- ಮಗು ಜೊತೆ ಅವ್ರ ಜೊತೆನೆ ಹೆಂಗೆ ಹೊಂದ್ಕೊಂಡು ಅವ್ರಿಗಿಂತ ಚಿಕ್ಕವರಾಗ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರೋದು. ಆ ಸಾಂಗ್ ಇಂದ ಮೇಕಿಂಗು ಇನ್ನೂ ಅಷ್ಟು ಮಜವಾಗಿತ್ತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಆಮ್, ಆ, ಶಿವಣ್ಣ ಅಂದ್ರೆ ಶಕ್ತಿ, ಉಪ್ಪಿ ಸರ್ ಅಂದ್ರೆ ಸ್ಫೂರ್ತಿ, ರಾಜ್ ಸರ್ ಅಂದ್ರೆ ಮಾದರಿ. ಹೀಗಾಗಿ ಅವರು ಮೂರು ಜನ ನಾವು ಸೇರಿ ಸಿನಿಮಾ ನಾವು ಮಾ- ಮಾಡಿದ್ರಲ್ಲಿ ಈ ಸಿನಿಮಾದ ಇನ್ನೊಂದೇಂದ್ರೆ ಪ್ರಮೋಷನ್ ಸಾಂಗ್ ಅಲ್ಲಿ ಯೂಸಲಿ ಪ್ರಮೋಷನ್ ಸಾಂಗ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಒಂದು ಇಡೀ ಸಿನಿಮಾದ ಏನ್ ಹೇಳಕ್ ಹೊರಟಿದೆ ಅದೊಂದು ಮ್ಯಾಟ್ರ್ ಇಟ್ಕೊಂಡಿರ್ತಾರೆ. ಬಟ್ ನಿಮ್ಗೆಲ್ಲೂ ಆ ಹಿಂಟ್ ಬಿಟ್ಕೊಟ್ಟಿಲ್ಲ. ಪ್ರಮೋಷನ್ ಸಾಂಗ್ ಪ್ರಮೋಷನ್ ಸಾಂಗ್ ತರ ಎಂಟರ್ಟೈನ್ ಮಾಡ್ಬೇಕಂತೇಳಿ ಅನ್ನೋ ಒಂದು ಇಟ್ಕೊಂಡು ಥೀಮ್ ಅಲ್ಲಿ ಮಾಡಿರೋದು. ಸೊ ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ಆಗಿದೆ. ಇಪ್ಪತ್ತೈದನೇ ತಾರೀಕು ನಿಮ್ಗೆ ಡೆಫಿನೆಟ್ ಆಗಿ ಖುಷಿ ಕೊಡುತ್ತೆ ಅಂತ ಹೇಳ್ತೀನಿ.